ಹಾಸನದಲ್ಲಿ ಗಣೇಶೋತ್ಸವ ಮೆರವಣಿಗೆ ವೇಳೆ ಏನ್ ದುರಂತ ಸಂಭವಿಸಿತ್ತು, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಕೃಷ್ಣ ಬೈರೇಗೌಡ ಮಾತನಾಡಿದ್ದಾರೆ. ರಾತ್ರಿ ನಾನು ಸಿಎಂ ಜೊತೆ ಮಾತನಾಡಿದ್ದೇನೆ. ಸಿಎಂ ಸಿದ್ದರಾಮಯ್ಯ ಅವರು ಪರಿಹಾರವನ್ನ ಘೋಷಿಸಿದ್ದಾರೆ. ದುರಂತದಲ್ಲಿ ಭದ್ರತಾ ವೈಫಲ್ಯ ಇದೆಯಾ ಗೊತ್ತಿಲ್ಲ. ನೋಡಿ, ಭದ್ರತಾ ವೈಫಲ್ಯ ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ, ಇವ್ರಿಗೆ ಗೊತ್ತಿಲ್ವಂತೆ. ವೈಫಲ್ಯದ ಬಗ್ಗೆ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ. ಚಾಲಕನಿಂದ ಡ್ರಿಂಕ್ ಅಂಡ್ ಡ್ರೈವ್ ಬಗ್ಗೆ ಇನ್ನೂ ಕೂಡ ಮಾಹಿತಿ ಇಲ್ಲ. ಎಫ್ಎಸ್ಎಲ್ ವರದಿ ಬಂದ ಬಳಿಕ ಎಲ್ಲವೂ ಕೂಡ ಗೊತ್ತಾಗುತ್ತೆ ಅಂತ ಹೇಳಿ ಹಾಸನದಲ್ಲಿ ಇದೀಗ ಸಚಿವ ಕೃಷ್ಣ ಬೈರೇಗೌಡ ಮಾತನಾಡಿರುವಂತದ್ದು. ನೋಡಿ, ಇಲ್ಲಿ ಭದ್ರತಾ ವೈಫಲ್ಯ ಇದೆ ಅನ್ನೋದು ಎಂತ ದಡ್ರಿಗೂ ಗೊತ್ತಾಗುತ್ತೆ. ಸೆಕ್ಯೂರಿಟಿ ಇರ್ಲಿಲ್ಲ, ಪೊಲೀಸರು ಕರೆಕ್ಟಾಗಿ ನೋಡ್ಕೊಂಡಿಲ್ಲ, ಎಲ್ಲವೂ ಗೊತ್ತಾಗತ್ತೆ. ಮತ್ತೆ ಇವ್ರು ಹೇಳೋದು ಇನ್ನ ಗೊತ್ತಿಲ್ಲ ಅಂತ ಹೇಳಿ ಇದೀಗ ಕೃಷ್ಣ ಬೈರೇಗೌಡ ಅವರು ಮಾತನಾಡಿ ಈ ರೀತಿಯಾಗಿ ಹೇಳಿರುವಂತದ್ದು. ರಾತ್ರಿನೇ ನಾನು ಸಿಎಂ ಸಿದ್ದರಾಮಯ್ಯ ಅವ್ರ ಜೊತೆ ಮಾತಾಡಿದ್ದೀನಿ. ಮಾತಾಡಿದ ಬಳಿಕ ಅವರು ಪರಿಹಾರ ಧನವನ್ನ ಘೋಷಣೆ ಮಾಡಿದ್ದಾರೆ. ದುರಂತದಲ್ಲಿ ಭದ್ರತಾ ವೈಫಲ್ಯ ಇದೆಯೋ ಇಲ್ವೋ ಅಂತ ಗೊತ್ತಿಲ್ವಂತೆ ಇನ್ನೂ ಕೂಡ ಪಾಪ ಅವರಿಗೆ. ಆ ಅಧಿಕಾರಿಗಳು ತನಿಖೆ ನಡೆಸ್ತಿದ್ದಾರೆ, ನೋಡೋಣ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಚಾಲಕನಿಂದ ಡ್ರಿಂಕ್ ಅಂಡ್ ಡ್ರೈವ್ ಏನಾದ್ರೂ ಆಗಿದ್ಯಾ? ಈಗಾಗಲೇ ನೀವು ಹೇಳಿದ್ರಿ ಬಹುಶಃ ಡ್ರಿಂಕ್ ಮಾಡಿ ಏನಾದ್ರೂ ಡ್ರೈವ್ ಮಾಡಿದ್ದಾನ ಅಂತ ಹೇಳಿ, ಇದ್ರ ಬಗ್ಗೆಯೂ ಕೂಡ ತನಿಖೆ ಆಗುತ್ತೆ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಭದ್ರತಾ ವೈಫಲ್ಯ ಇದೆಯಾ ಗೊತ್ತಿಲ್ಲ ಅಂತ ಹೇಳೋದು ತಪ್ಪನ್ಸುತ್ತೆ ನನ್ನ ಪ್ರಕಾರ. ಯಾಕೆಂತಂದ್ರೆ ಎಂತ ದಡ್ರಿಗೂ ಗೊತ್ತಾಗತ್ತೆ.
ಓಕೆ, ಅವರು ಮಾತನಾಡಿದಾರಂತೆ, ಏನ್ ಹೇಳಿದ್ದಾರೆ ಕೇಳಿ.
ಎಸ್ ಬನ್ನಿ, ಅವ್ರೇನ್ ಹೇಳಿದಾರ ಕೇಳಿಸ್ಕೊಳ್ಳೋಣ ಒಮ್ಮೆ.
ಘಟನೆ ಆದಾಗ ನಾನು ಎಕ್ಸ್ಪರ್ಟ್ ಅಲ್ಲ, ನಿಮ್ಮ ಹಾಗೆ ನಾನು ಕೂಡ ವಿಡಿಯೋ ನೋಡಿದ್ದೇನೆ, ಆಮೇಲೆ ಸ್ವಲ್ಪ ಪೊಲೀಸರ ಹತ್ರನೂ ಕೂಡ ಮಾತಾಡಿದ್ದೇನೆ. ಅವರು ಹೇಳುವಂಥದ್ದು ಮೊದಲಿಗೆ ಬೈಕ್ಗೆ ತಾಗಿರುವಂಥದ್ದು, ಹೊಡೆದಿರುವಂಥದ್ದು ನೀವು ಎಲ್ಲರೂ ಕೂಡ ನೋಡಿದ್ದೀರ. ಅದಾದಾಗ ಅದಕ್ಕೆ ಮೊದಲು ಸ್ವಲ್ಪ ಬ್ರೇಕ್ ಹಾಕಿದ್ದಾರೆ. ಆ ಬೈಕ್ ಘಟನೆ ಆದಮೇಲೆ ಮತ್ತೆ ಗಾಡಿ ವೇಗ ಪಡ್ಕೊಂಡಿದೆ. ವೇಗ ಪಡ್ಕೊಂಡು ಮೀಡಿಯನ್ ಕ್ರಾಸ್ ಆಗಿ ಇನ್ನೊಂದು ಕಡೆಗೆ ಜಂಪ್ ಆಗಿದೆ. ಸೊ ಹಾಗಾಗಿ ಸ್ವಾಭಾವಿಕವಾಗಿ ಒಂದು ಅನುಮಾನ ಉದ್ಭವ ಆಗುತ್ತೆ. ಬೈಕು ತಾಗೋದಕ್ಕೆ ಮೊದಲು ಸ್ವಲ್ಪ ಬ್ರೇಕ್ ಹಾಕಿದ್ದ ಗುರುತು ರಸ್ತೆ ಮೇಲೆ ಇದೆ. ಸೊ ಬ್ರೇಕ್ ಹಾಕಿದಂಥವ್ರು ಆನಂತರ ಎಲ್ಲೋ ಒಂದು ಕಡೆ ಯಾವ ಕಾರಣಕ್ಕೆ ಗೊತ್ತಿಲ್ಲ ಆಕ್ಸಿಲರೇಟರ್ನ ಒತ್ತದಂಗೆ ಕಾಣ್ತಾರೆ. ಆಕ್ಸಿಲರೇಟರ್ ಒತ್ತಿದ್ರಿಂದಾನೇ ಗಾಡಿ ಮೀಡಿಯನ್ನನ್ನು ಕೂಡ ಜಂಪ್ ಆಗಿ ಬಂದೋಬಸ್ತ್ ಆಗಿದ್ದಂಥ ಮೀಡಿಯನ್ನನ್ನು ಜಂಪ್ ಮಾಡಿ ಇನ್ನೊಂದು ಕಡೆಗೆ ಹೋಗಿ ಇಷ್ಟು ಸಾವು ನೋವಿಗೆ ಕಾರಣ ಆಗಿದೆ. ಸಾರ್ವಜನಿಕರು ಇವರು ಯಾವ ಸ್ಥಿತಿಯಲ್ಲಿದ್ದರು ಡ್ರೈವರು ಅಂತ ಪ್ರಶ್ನೆ ಸ್ವಾಭಾವಿಕವಾಗಿ ಉದ್ಭವ ಆಗುತ್ತೆ ಇಂಥ ಸಂದರ್ಭದಲ್ಲಿ. ನಾನು ಈಗಾಗಲೇ ಅವ್ರದ್ದು ಬ್ಲಡ್ ಸ್ಯಾಂಪಲನ್ನು ರಾತ್ರಿನೇ ನಾವು ತೆಗೆದಿದ್ದೇವೆ, ಈಗಲ್ಲ ರಾತ್ರಿನೇ ಬ್ಲಡ್ ಸ್ಯಾಂಪಲ್ಲು ಡ್ರಾ ಆಗಿದೆ. ಹಾಸನ್ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಲ್ಲಿ ಗೌರ್ಮೆಂಟ್ ಸುಪರ್ದಿಯಲ್ಲಿನೇ ಅವ್ರದ್ದು ಬ್ಲಡ್ ಸ್ಯಾಂಪಲ್ ಡ್ರಾ ಆಗಿದೆ. ಆ ಬ್ಲಡ್ ಸ್ಯಾಂಪಲನ್ನು ನಾವು ಎಫ್ ಎಸ್ ಎಲ್ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಈಗ ಅಲ್ಲಿ ಅವರು ಕೂಡ ಟೆಸ್ಟ್ ಮಾಡಿ ರಿಸಲ್ಟ್ಸನ್ನು ಕೂಡಲೇ ಕೊಡಬೇಕು ಅಂತ ಅವ್ರ ಹತ್ರನೂ ಕೂಡ ಮಾತಾಡಿದ್ದೀವಿ. ಅವರು ಏನಾದರೂ ಬೇರೆ ಒಂದು ಇನ್ಫ್ಲೂಯೆನ್ಸಲ್ಲಿ ಇದ್ರ ಅನ್ನುವಂಥ ಅದನ್ನು ಕೂಡ ಇಲ್ಲಿ ಹಾಸನ್ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಲ್ಲಿ ಅದು ಈ ನಾರ್ಕೋಟಿಕ್ ಸಬ್ಸ್ಟೆನ್ಸಸ್ ಅಂದರೆ ಡ್ರಗ್ಸು ಅದಕ್ಕೆ ಟೆಸ್ಟ್ ಮಾಡುವಂಥದ್ದಕ್ಕೆ ಕಿಟ್ ಇದೆ. ಅದನ್ನು ಟೆಸ್ಟ್ ಮಾಡಿದಾಗ ಡ್ರಗ್ಸ್ ಸ್ವರೂಪದ್ದು ಯಾವುದು ಕೂಡ ಅವರ ರಕ್ತದಲ್ಲಿ ಕಂಡು ಬಂದಿಲ್ಲ. ಇನ್ನು ಏನಾದರೂ ಪಾನಮತ್ತರಾಗಿದ್ರ ಅನ್ನುವಂಥ ಪ್ರಶ್ನೆನೂ ಕೂಡ ಚರ್ಚೆ ನಡೀತಾ ಇದೆ. ಅದಕ್ಕೆ ನಾವು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಅವರ ರಕ್ತದ ಸ್ಯಾಂಪಲನ್ನು ಕಳಿಸ್ಕೊಟ್ಟಿದ್ದೇವೆ. ಅಲ್ಲಿಗೆ ಪರೀಕ್ಷೆ ಫಲಿತಾಂಶ ತಕ್ಷಣ ನಮಗೆ ಕಳಿಸ್ಕೊಡ್ಬೇಕು ಅಂತ ಕೂಡ ನಾನು ಅವ್ರಿಗೆ ಮನವಿ ಮಾಡಿದ್ದೇನೆ. ಸೊ ಬಂದಾಗ ಗೊತ್ತಾಗುತ್ತೆ ಅವ್ರು ಏನಾದರೂ ಯಾವುದಾದ್ರೂ ಪಾನ ಮತ್ತರಾಗಿದ್ರ ಅನ್ನುವಂಥದ್ದು. ಅದರ ಆಧಾರದ ಮೇಲೆ ಅವ್ರ ಮೇಲೆ ಮುಂದಿನ ಕ್ರಮವನ್ನು ಕೂಡ ನಾವು ಜರುಗಿಸ್ತೇವೆ. ಸೊ ಇನ್ನು ಸ್ಥಳೀಯವಾಗಿ ಜನ ಭೇಟಿ ಮಾಡಿದಾಗ ನಾನಾ ಸಲಹೆಗಳನ್ನು, ಬೇಡಿಕೆಗಳನ್ನು, ಒತ್ತಾಯಗಳನ್ನು ಜನರು ಮಾಡಿದ್ದಾರೆ. ಅವೆಲ್ಲವುಗಳ ಬಗ್ಗೆನೂ ಕೂಡ ಸರ್ಕಾರ ಸ್ವಲ್ಪ ಇಂಥ ಸಂದರ್ಭದಲ್ಲಿ ಸಹಾನುಭೂತಿಯಿಂದ ವರ್ತನೆ ಮಾಡಬೇಕಾಗಿರೋದು ನಮ್ಮ ಧರ್ಮ, ಕರ್ತವ್ಯ.
ಸರ್, ಡಿಮ್ಯಾಂಡ್ಸ್ ಏನು ಸರ್?
ಅವರ ಸಲಹೆಗಳನ್ನು ಕೂಡ ನಾವು ಪರಿಶೀಲಿಸಿ ಪರಿಗಣನೆಗೆ ತೆಗೆದುಕೊಂಡು ನಾನು ಯಾವ್ಯಾವ ಇಲಾಖೆಯವರಿಗೆ ಅವ್ರು ಏನೇನು ಸಲಹೆ ಕೊಟ್ಟಿದ್ದಾರೆ ಅದನ್ನೆಲ್ಲವನ್ನು ಸ್ವಲ್ಪ ಫಾಲೋ ಅಪ್ ಮಾಡ್ತೇವೆ.
ಸರ್, ಅಲ್ಲಿ ಡಿಮ್ಯಾಂಡ್ ಬಗ್ಗೆ ಹೇಳಿ ಸರ್.
ಪರಿಹಾರ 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 ಎಷ್ಟು ಸರ್?
ಮೃತ ಕುಟುಂಬದವ್ರದ್ದು ಡಿಮ್ಯಾಂಡ್ಸ್.
ಪರಿಹಾರ ಎಷ್ಟು ಎಷ್ಟು ಕೊಟ್ಟಿದ್ದೀರಾ ಮತ್ತೆ ಎಷ್ಟು ಕೊಡ್ಬೇಕಂತ ಬೇಡಿಕೆ?
ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ರಾತ್ರಿ ನಾನು ಮಾತಾಡಿದಾಗ ಕೂಡಲೇ ಅವರ ಕುಟುಂಬದಲ್ಲಿ ಆಗಿರುವ ನಷ್ಟಕ್ಕೆ ನಾವು ನಷ್ಟವನ್ನು ಯಾವುದೇ ಮೊತ್ತಕ್ಕೆ ಹೋಲಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಆ ಮೊತ್ತದ ಬಗ್ಗೆ ಮಾತಾಡಲಿಕ್ಕೆ ಹೋಗಲಿಲ್ಲ, ಯಾಕೆಂದರೆ.
ಓಕೆ, ಇವಿಷ್ಟು ಕೃಷ್ಣ ಬೈರೇಗೌಡರು ಹೇಳಿರುವಂಥ ಮಾತುಗಳು. ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿದ್ನ ಏನು ಎತ್ತ ಥೂ, ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಎರಡು ನಿಮಿಷದಲ್ಲಿ ರಿಪೋರ್ಟ್ ಬರುತ್ತೆ, ತಿಳ್ಕೊಂಡು ಮಾತಾಡ್ರಿ ಕೃಷ್ಣ ಬೈರೇಗೌಡ್ರೆ.
ಹ್ಮ್
ಮಿನಿಸ್ಟ್ರು ನೀವೆಲ್ಲ, ಒಂದು ಎರಡು ನಿಮಿಷದಲ್ಲಿ ಬಂದ್ಬಿಡುತ್ತೆ ಅದೆಲ್ಲ ರಿಪೋರ್ಟ್. ಏನು ದೊಡ್ಡ ಸೈನ್ಸ್ ಇದರಲ್ಲಿ ಬರಬೇಕಾ ಅದು? ಒಂದು ವಾರಕ್ಕೆ ವೆಯ್ಟ್ ಮಾಡಬೇಕಾ?
ಹ್ಮ್.